ವೀಕ್ಷಕರೇ, ಈ ದಿನ DVG ಅವರ ಕಗ್ಗಗಳಿಂದ ಒಂದೆರಡು ಕಗ್ಗಗಳನ್ನ ವಾಚನ ಮಾಡುವುದರ ಜೊತೆಗೆ ಅದರ ಭಾವಾರ್ಥನೂ ಕೂಡ ಹೇಳ್ತೀನಿ. ಓಲೆಕಾರನಿಗೇಕೆ ಬರೆದ ಸುದ್ದಿಯ ಚಿಂತೆ, ಓಲೆಕಾರನಿಗೇಕೆ ಬರೆದ ಸುದ್ದಿಯ ಚಿಂತೆ, ಓಲೆಗಳನ್ನವರಿವರ ಗೈದಿಸಿರೆ, ಓಲೆಗಳನ್ನವರಿವರ ಗೈದಿಸಿರೆ ಸಾಕು, ಸಾಲಗಳೋ ಶೂಲಗಳೋ, ಸಾಲಗಳೋ ಶೂಲಗಳೋ, ನೋವುಗಳೋ ನಗುವುಗಳೋ, ನೋವುಗಳೋ ನಗುವುಗಳೋ, ಕಾಲೋಟವ ನೂಟ ಮಂಕುತಿಮ್ಮ, ಕಾಲೋಟವ ನೂಟ ಮಂಕುತಿಮ್ಮ. ಓಲೆಕಾರ ಅಂದ್ರೆ ಪೋಸ್ಟ್ಮನ್. ಓಲೆಕಾರನ ಕೆಲಸ ಏನು ಅಂತ ಅಂದ್ರೆ ಆ ಓಲೆಯನ್ನು ಹೋಗಿ ಆ ಓಲೆಯನ್ನ ತಲುಪಿಸುವುದಷ್ಟೇ ಆತನ ಕೆಲಸ. ಅದರಲ್ಲಿ ಪತ್ರದಲ್ಲಿ ಏನಿದೆ ಅಂತ ಆತನಿಗೆ ಅವಶ್ಯಕತೆ ಇಲ್ಲ ಅಲ್ವಾ? ಆದ್ರೆ ಅದನ್ ಬಿಟ್ಟು ಆ ಓಲೆಕಾರ ಏನಾದ್ರೂ ಆ ಪತ್ರದಲ್ಲಿ ಏನಿದೆ, ಅದರೊಳಗೆ ಸಾಲದನೋ ಶೂಲದನೋ, ನೋವು ಇರ್ಲಿ ನಗು ಇರ್ಲಿ, ಆ ಪತ್ರವನ್ನ ಬರೆದವನಿಗೆ ಮಾತ್ರ ಹೋಗ್ತಕ್ಕಂಥದ್ದು. ಅದು ಬಿಟ್ಟು ಅದರೊಳಗೆ ಏನಿದೆ ಅಂತ ಚಿಂತೆ ಮಾಡಿದ್ರೆ ಯಾರ್ಗೆ ಯಾರ್ ತಪ್ಪು ಅಂತ ಅಂದ ಗುರುತಿಸ್ಬೋದು ಇದ್ರಲ್ಲಿ ಅಲ್ವಾ? ಓಲೆಕಾರ ಅವ್ರವ್ರ ಮನೆಗಳನ್ನು ಹುಡುಕಿ ಕೊಟ್ಟು ಆತ ಸಾಕ್ಬೇಕು ಅಷ್ಟೇ. ಅದನ್ ಬಿಟ್ಟು ಆ ಓಲೆಯೊಳಗೆ ಏನಿದೆ ಅಂತ ಚಿಂತೆ ಮಾಡಿದ್ರೆ ಫಲ ಏನು ಅಲ್ವಾ? ಹಾಲ ಕಾಯಿಸಿ ಹೆಪ್ಪನಿಕ್ಕಿ ಕಡೆದೊಡೆ, ಹಾಲ ಕಾಯಿಸಿ ಹೆಪ್ಪನಿಕ್ಕಿ ಕಡೆದೊಡೆ, ಮೊದಲು ಮೇಲೆ ಕಾಣದ ಬೆಣ್ಣೆ ತೇಲಿ ಬರುವಂತೆ, ಮೊದಲು ಮೇಲೆ ಕಾಣದ ಬೆಣ್ಣೆ ತೇಲಿ ಬರುವಂತೆ, ಬಾಳನಿ ಜಗದ ಮಂತವು ಕಡೆಯಲೇಳುವುದು, ಆಳದಿಂದಾತ್ಮಮತಿ, ಆಳದಿಂದಾತ್ಮಮತಿ ಮಂಕುತಿಮ್ಮ. ಹಾಲಿನಲ್ಲಿ ಬೆಣ್ಣೆ ಇದೆ ಅಂತ ಯಾರಿಗ್ ಗೊತ್ತು? ಇಲ್ಲ ಅಲ್ವಾ? ಅದಕ್ಕೆ ಹೆಪ್ಪ ಹಚ್ಚಿ ಅದನ್ನು ಕಡೆದಾಗ ಮಾತ್ರ ಬೆಣ್ಣೆ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ಜೀವನದಲ್ಲಿ ನಾವು ಜೀವನದಲ್ಲಿ ತೊಡಗಿಕೊಂಡಾಗ, ಜೀವನದಲ್ಲಿ ಸಾಕ್ತಾ ಸಾಕ್ತಾ ಹೋದಾಗ ಮಾತ್ರ ಆತ್ಮಮತಿ ಅಂದ್ರ ಒಂದು ತಿಳುವಳಿಕೆ ಬರ್ಲಿಕ್ಕೆ ಸಾಧ್ಯ. ನಮ್ಮಲ್ಲಿ ಅಡಗಿರ್ತಕ್ಕಂತ ಒಂದು ಮತಿ ಹೆಚ್ಚಾಗ್ತಾನೆ ಹೋಗುತ್ತೆ ಅಂತಕ್ಕಂಥದ್ದಕ್ಕೆ ಒಂದು ಸಾಕ್ಷಿಯಾಗಿ DVG ಅವರು ಈ ಕವನದಲ್ಲಿ ತಮ್ಮ ಒಂದು ವಿಚಾರವನ್ನ ಹೇಳ್ತಾ ಹೋಗ್ತಾರೆ. ಬಾಳ ಜಗದ ಮಂತವು ಕಡೆಯಲೇಳುವುದು ಆಳದಿಂದಾತ್ಮಮತಿ. ಆತ್ಮದಲ್ಲಿರ್ತಕ್ಕಂತ ಮತಿ ಹೆಚ್ಚಾಗ್ಬೇಕಾತಂದ್ರೆ ಬಾಳಿನಲ್ಲಿ ಪರಿಪೂರ್ಣತೆಯನ್ನ ಪಡ್ಕೊಳ್ತಾ ಹೋಗ್ತಾ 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 ನಮ್ಮಲ್ಲಿ ಮತಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಹಾಲಿನಲ್ಲಿ ಬೆಣ್ಣೆ ಹೇಗೆ ಕಾಣದೆ ನಂತರ ಕಾಣುತ್ತೋ ಅದೇ ರೀತಿಯಾಗಿ ನಾವು ಜೀವನದಲ್ಲಿ ಸವಿಸುತ್ತಾ ಸವಿಸುತ್ತಾ ಸವಿಯುತ್ತಾ ಹೋದ ಹಾಗೆ ನಮ್ಮ ಮತಿ ಕಾಣ್ತಾನೆ ಹೋಗುತ್ತೆ ಅಂತಕ್ಕಂತ ವಿಚಾರವನ್ನ DVG ಪ್ರಸ್ತಾಪ ಮಾಡಿದ್ದಾರೆ.
DVಜಿಯವರ ಕಗ್ಗದ ಕೆಲವೊಂದಿಷ್ಟು ನುಡಿಗಳನ್ನ ಕೇಳಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ. ಧನ್ಯವಾದಗಳು.